ಎಲ್ಲರಿಗೂ ನಾನು ಕರ್ನಾಟಕ ರಾಜ್ಯದಿಂದ ಬಂದಿದ್ದೇನೆ ಹಾಗೂ ನನ್ನ ಇಬ್ರು ಇದು ಕಣ್ಣು ಡಿ ಕೆ ಶಿವಕುಮಾರ್ ಹಾಗೂ ಡಿ ಕೆ ಸುರೇಶ್ ಅವರು. ಡಿ ಕೆ ಶಿವಕುಮಾರ್ ಹಾಗೂ ಡಿ ಕೆ ಸುರೇಶ್ ಅವರು ಇಡೀ ರಾಜ್ಯಕ್ಕೆ ದೊಡ್ಡ ಹೆಸರು ಕೊಡ್ತಿರೋರ್ ನಾಯಕರು. ಅದಕ್ಕೆ ನಾನು ಇವತ್ತು ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯಕ್ಕೆ ಮುಂದೆ ನಮ್ಮ ಕರ್ನಾಟಕ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗ್ಲಿ ಅಂತ ಪ್ರಾರ್ಥನೆ ಮಾಡಕ್ಕೆ ಮಕ್ಕ ಮದೀನ ಬಂದಿದ್ದೇನೆ. ಇದು ಮಕ್ಕಾ ಅಂತಾರೆ. ಇದು ನಮ್ಗೆ ದೇವರು ಅಲ್ಲ. ಇಡೀ ಪ್ರಪಂಚದಲ್ಲಿ ಯಾವ್ದಾರ ದೊಡ್ಡ ದೇವಸ್ಥಾನ ಐತೆ ಅಂದ್ರೆ ಅಲ್ಲೊಂದ್ ದೇವಸ್ಥಾನ ಇದೆ, ಅದು ಕಾಬಾ ಅಂತಾರೆ. ಇಲ್ಲಿ ಬಂದು ಯಾವ ಹರಕೆ ಅನ್ಕೊಂಡು ಹೋದ್ರು ಕೂಡ ಆ ದೇವ್ರು ಶಕ್ತಿ ಕೊಟ್ಟು ಕಾಪಾಡ್ತಾನೆ ಅಂತ ಒಂದು ನಂಬಿಕೆ ಮುಸಲ್ಮಾನರದು ಅಲ್ಲ, ಇಡೀ ಪ್ರಪಂಚದ ಜನರದು. ದಯಮಾಡಿ ಮುಂದಿನ ದಿನದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ಕಾಂಗ್ರೆಸ್ ಪಕ್ಷನ ಒತ್ತಾಯ ಮಾಡ್ತಾ ಇದ್ದೀನಿ. ಈ ಸಂವಿಧಾನದಲ್ಲಿ ನಿಂತ್ಕೊಂಡು, ಈ ಅಲ್ಲನ ಸ್ಥಾನದಲ್ಲಿ ನಿಂತ್ಕೊಂಡು ನಾನು ನಿಮ್ಮ ಹತ್ರ rahul gandhi ಹಾಗೂ ನಮ್ಮ ತಾಯಿಯಾದ ಇಂದಿರಾ ಗಾಂಧಿ ಕುಟುಂಬದವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ನಾನು ಪ್ರಾರ್ಥನೆನೂ ಮಾಡಿದ್ದೇನೆ. ಮುಂದಿನ ದಿನದಲ್ಲಿ ಡಿ ಕೆ ಸುರೇಶ್ ಅವ್ರನ್ನು ಕೂಡ ಕೂಡ ಬಮೂಲ್ ಅಧ್ಯಕ್ಷರು ಮಾಡ್ಬೇಕಂತ ತಮ್ಮಲ್ಲ ವಿನಂತಿಸ್ಕೊಂಡ ಅಲ್ಲನ ಹತ್ರ ಪ್ರಾರ್ಥನೆ ಮಾಡ್ತಾ ಭಗವಂತ ಡಿ ಕೆ ಶಿವಕುಮಾರ್ ಅನ್ನ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊಳ್ತಾ ನನ್ನ ಪ್ರಾರ್ಥನೆನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದೂಸ್ತಾನ್.